ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಇವ್ರಿಗೆ ಗೊತ್ತೇ ಇಲ್ಲ.
ಆ
ಎಲ್ಲ ಬೇಡ ಸಾಹೇಬ್ರ. ಹೊಸಬದಲ್ಲ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳು ಏನ್ ಮಾಡಿದ್ರಿ? ನಾ ಇದನ್ನ ಫಸ್ಟ್ ಫ್ಲಡ್ಡಿಗೆ ಭಾಳ ನೀರಿತ್ತು ಸಾಹೇಬ್ರ. ಇವರು ನಾವು ಕೂಡ ಅವಾಗ ಇವ್ರಿಗೆಲ್ಲ ಮಾಡಿದ್ವಿ ಸಾಹೇಬ್ರ.
ಏ ಬೇಡ ಬಿಡಿ, ಇಲ್ಲ, ಬಾ, ಏ ಬರ್ಲಿ. ಈಗ ನೋಡಪ್ಪ, ಈಗ ಬರ್ರಿ. ಅಲ್ಲಿ ನಾನು ಫಸ್ಟ್ ಸೊಲ್ಲಾಪುರ ರೋಡಿಗೆ ಹೋದೆ. ಅಲ್ಲಿ ರೋಡ್ ಇದು ಆದ್ಮೇಲೆ ನೀವು ರೋಡ್ ಮಾಡಿರಿ, ಅದು ರೋಡ್ ಮಾಡೋದಕ್ಕೆ ಹೋಗ್ಬೇಕಾಗಿತ್ತಲ್ಲ ಆ ಕಡೆ. ಏನಿದೆ ಅದು? ಬರೆಯುತ್ತೆ ಅಲ್ಲಿ ಹೋದಾಗ ಟ್ರ್ಯಾಕ್ಟರ್ ಶೋರೂಮ್ ಪಕ್ಕ ಗಟ್ರ ಇತ್ತು ಅಲ್ಲಿ ಮೊದಲ.
ಟ್ರ್ಯಾಕ್ಟರ್ ಶೋರೂಮ್ ಮಗ್ಗಲ್ಕ ಗಟಾರ ಐತ್ರಿ, ಆಗ ಬಂದ್ ಆಗೈತ್ರಿ. Solapur road PWD road
ಏನ್ ಬರೇ ರೋಡ್ ಮಾಡಿದ್ರೆ ಅದು ಗೊತ್ತಾಗ್ತದ ಅದು drain.
sir.
One minute, one minute. First go there, clear it.
ನಾಲ್ಕು
ನಾವು dig it and see that. ಅದು ಟ್ರ್ಯಾಕ್ಟರ್ ಶೋರೂಮ್ ಐತಲ್ಲ, ಅಲ್ಲಿ ಮಾಡಕ್ಕೆ ಇದು ಮಾಡಿಸ್ಬಾರ್ದು ಫಸ್ಟ್.
ನಾಲ್ಕು ರೋಡ್ಗಳು ಈ PWD ಇಂದ ನೀರು ನಿಂತಾವ ಸರ್.
ಆಮೇಲೆ ಇಲ್ಲಿ ಇವು ಮಾಡಿರಲ್ಲಪ್ಪ, ಎಲ್ಲಿ ಹೋಗ್ತಾವ ನೀರು?
ಮೊದಲೇನು ಪ್ಲಾನ್ ಮಾಡಿದ್ದು ಬರೀ ಹೇಳ್ಬಾರ್ದು.
ಆ ಕರೆಕ್ಟ್ ರೀ, 5 ಮೀಟರ್ ಪೈಪ್ ಇತ್ತಂತ ಏನ್ ಹೇಳ್ತಾರ ಅದು
ಸರ್, ಇವ್ರ ಜೋಡಿ ಹಿಂದೂ 5 ವರ್ಷದ ತಕರಾರು ಆಗೈತೆ ಸಾಹೇಬ್ರ. ನಾವು ಹೋಮ್ ಒನ್ ಮಿನಿಸ್ಟರ್ ಸಾಹೇಬ್ರಿಗೆ ಹೇಳಿದ್ವಿ, ಹೇಳುನ. ನಾವು ಹೋಮ್ ಮಿನಿಸ್ಟರ್ ಇದ್ದಾಗ ಒಂದು ಫಂಡ್ ಕೊಟ್ರು ಸಾಹೇಬ್ರ ಇವ್ರು PWD.
ಹಾ.
ಆ ಸರ್ಕಲ್ ಏನದ ಸಾಹೇಬ್ರ, ಇದು ನ್ಯಾಚುರಲ್ ಫ್ಲೋ ಅದ ಸಾಹೇಬ್ರ. ಮ್ಯಾಗ ಕಾಮನಗಟ್ಟಿ ಕಡೆ ಕಣಬೂರು ಅಂತಿನ ಬಂದಿದ್ದು ನಮ್ಮ ತೋಟದಾಗ ಬಂದು ರೋಡಿಗೆ ಹೋಗ್ತಿದ್ರು ಸಾಹೇಬ್ರ. ಇದನ್ನ 6.5 ಫೂಟ್ ಅಲ್ಲಿ ಸರ್ಕಲ್ ಎತ್ತರ ಮಾಡ್ಕೊಂಡ್ರು ಸಾಹೇಬ್ರ. ತಮ್ಮ ಹೋಮ್ ಮಿನಿಸ್ಟರ್ ಒಳಗಿಂದ ಒಂದ್ ಯಾವ್ದೋ ಫಂಡಿಗೆ, ಯಾವ ಫಂಡ್ ರೀ? ಹಾ, ಪ್ರಾಪ್ತಿ ಒಳಗೆ ಸಾಹೇಬ್ರ. ಅವಾಗ ಇವ್ರಿಗೆ ನಾವೇನ್ ಹೇಳಿದೀವಿ, 5 ಮೀಟರ್ ಪೈಪ್ ಒಳಗೆ ಹಾಕೋರಿ ಹೆಂಗು.
ಸೈಡ್ ಬರ್ರಿ. ಹೋಮ್ ಮಿನಿಸ್ಟರ್ ಬರುತ್ತೆ, ರೋಡ್ ಸೇಫ್ಟಿ ಫಂಡ್ ಇದಲ್ಲ.
ಅದೇ ಅವಾಗ ಎಲ್ಲ ಮಾಡ್ಯಾರ ಸರ್.
ಯಾರು ರಾಜ್ಯ ಸರ್ಕಾರ ಮಾಡ್ಯಾರ?
ಹ್ಞೂ ಸರ್.
ಅದೇನು ಅದ್ರಾಗಲ್ಲ, ರಾಮ್ಚಿದಾಗ ಮಾಡ್ಯಾರ.
ರಾಮ್ಸಿದಾಗ
ರೋಡ್ ಸೇಫ್ಟಿ ಫಂಡ್ ಇಂದ.
ಅವಾಗ ಏನ್ ಹೇಳಿದ್ವಿ ಸರ್, 5 ಮೀಟರ್ ಪೈಪ್ ಹಾಕೋರಿ, ನ್ಯಾಚುರಲ್ ಫ್ಲೋ ಕೊಡ್ರಿ ಅಂದ್ವಿ ಸರ್. ಅವಾಗ ಇವ್ರು ಮಾಡ್ಲಿಲ್ಲ ಸರ್. ಅವಾಗೂ ರಸ್ತಾ ಬಂದ್ ಮಾಡಿದ್ವಿ ಸರ್. ಅವಾಗ ಬಿ ಬಿ ಪಾಟೀಲ್ ಸಾಹೇಬ್ರು, ಇವ್ರು ಮಸಳಿ ಸಾಹೇಬ್ರು, ಆ ಗುರು ಕೌಲ್ಗೆ ಕಾಂಟ್ರಾಕ್ಟರ್ ಏನ್ ಹೇಳಿದ್ರು, ನೀರ್ ಪಾಸ್ ಮಾಡೋದು ಜವಾಬ್ದಾರಿ ನಮ್ದು ಅಂತ ಹೇಳಿ ಗಟರ್ ತಂದು ಇಲ್ಲಿ ಬಿಟ್ರು ಸಾಹೇಬ್ರ. ಈ ನೀರ್ ಇಲ್ಲಿ ಹೋದ್ರ ಪಾಪ ಗುಂಟಾದವ್ರ ಮನಿಯೊಳಗೆ ಹೋಗ್ಬಿಡ್ತೈತ್ರಿ ಅಲ್ಲಿ.
ಸರ್, ನ್ಯಾಚುರಲ್ ಅಲ್ಲೇ ಸರ್.
ನಾವೇನ್ ಹೇಳಿದ್ವಿ ಸಾಹೇಬ್ರ, ಲಾಸ್ಟ್ ಟೈಮ್ ಜೂನ್ ಸ್ಟ್ರೈಕ್ ಮಾಡಿದಾಗ ರಾಜು ಮುಜುಮ್ದಾರ್ ಬಂದ್ರಿ. ಈಗ ಈ ನೀರ್ ಬಿಟ್ರಿ ಅಂದ್ರೆ ಆ ಮನ್ಯಾನವ್ರಿಗೆಲ್ಲ ತೊಂದರೆ ಆಕಾವು. ಇದು ಏನ್ 5 ಮೀಟರ್ ಇಲ್ಲಿ ಪೈಪ್ ಐತಿ, ಇದು ಡ್ರೈನ್ ಒಯ್ದು ರಾಜಕಾಲುವೆ ಆ ಏನ್ ನಾವು 2009ನಾಗ ಈ ಗೌರಿ ವಂಶ ಒಯ್ದು ಕೌಳಿಗೇಟಿಗೆ ಹೋಗ್ತೇವೆ ಸಾಹೇಬ್ರ. ಅದ ಇದನ್ನ ಪೂರಾ ಡ್ರೈನ್ ಅಲ್ಲಿ ಒಯ್ದ್ರಿ ಅಂದ್ರೆ ಇದು 200 ಎಕರೆ ನೀರ ನಿಂದ್ರುದಿಲ್ಲ. ಜೂನ್ಯಾಗ ಒಪ್ಕೊಂಡು ಹೋದ್ರು ಸರ್ ರಾಜು ಮುಜುಮ್ದಾರ, ಈ ಸುನೀಲ್ ಪಾಟೀಲ, AW Nyamagouda ಸಾಹೇಬ್ರ. ಆಯ್ತಿಲ್ರಿ ನ್ಯಾಮಗೌಡ ಸಾಹೇಬ್ರ? ಇವ್ರು ಒಪ್ಕೊಂಡು ಹೋದ್ರ ಸಾಹೇಬ್ರ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳು ಏನು ಒಂದ್ ರೂಪಾಯಿನೂ ಕೆಲಸ ಇಲ್ಲ ಸಾಹೇಬ್ರ.
ಈಗ ಆಯ್ತಾ, ಅರ್ಥ ಆಗೈತೆ ಈಗ?
ಅವ್ರು ಹೇಳಿದೆಲ್ಲ ನಮ್ಗೆ ನೆನೆ
ಆಯ್ತು, ಈಗ ಇದನ್ನ ಅದು ಹೇಳಿದ ಪ್ರಕಾರ ಎಕ್ಸಿಕ್ಯೂಟಿವ್ DC ಅವರ These are see, I tell you, ಏ ಕೆರೋಶಿ, ಏಕ್ ಮಿನಿಟ್.
ಅಲ್ಲಿ ತನ ಒಯ್ದು ಹರ್ಕತ್ತಿಲ್ರಿ.
ಬಾಟಲ್ ನೆಕ್ಸ್ ಏನಿದಾವಲ್ಲ, ಇವೆಲ್ಲ ಕೇಳ. ಎಲ್ಲಿಕಂದ್ರೆ I don't want ಸುಮ್ಮನೆ ಟೆಂಪ್ರರಿ ಇದು ಮಾಡಿ ಸುಮ್ಮನೆ ಈ ಮೀಡಿಯಾ ಬರ್ತಾರ, ಕರ್ಕೊಂಡು ಹೋಗ್ತಾರ, ಇವರು ನೆನ್ಪರ್ತಾರ, ನಾವು ನೆನ್ಪರ್ತೀವಿ, ಹಾಗಾಗುದಿಲ್ಲ. ಈ what ever ಇದನ್ನ ಏನ್ ಹೇಳ್ತಾ ಪಿತ್ತೂರು ಏನ್ ಹೇಳ್ತಾರೆ ನನಗ, ಅದನ್ನ ಮಾಡಿ ಹೋಗಿ ಅದನ್ನ ಕನೆಕ್ಷನ್ ಕೊಡ, ಪಾಸ್ ಮಾಡಿ ಕನೆಕ್ಷನ್ ಕೊಡ್ಬೇಕಲ್ಲ. ಇದು this is part of the plan, this is one of the things. ಹಾಕೊಡ್ರಿ ನಮ್ಗೆ.
साहब, उतने दूर नहीं है, खंदा कुछ ये 60 फुट खोदे तो पानी जाता है। वो गौरी बाहर जाने के नहीं है, सिर्फ पूरा गौरी बाहर कुछ जाता है। हाथ खोद पाना
जाता पानी वहाँ भी ताजपुरी जाता पानी।
नहीं रे, खंदा के लिए तो
ಏ ನೋಡ್ರಿ,
ಸರ್, ಅದು ಏನದ ನೋಡಿ ಮಾಡಿ
वह खंदा के लिए जाता।
ಟೆಕ್ನಿಕಲ್ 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 ಅಲ್ಲ, ಸುಮ್ ಕೊಡ್ರಿ. ನೀವು ಬರೀ ಸೊಲ್ಯೂಷನ್, ನೀವು ಪ್ರಾಬ್ಲಮ್ ಹೇಳು, ಸೊಲ್ಯೂಷನ್ ಮಾಡಿ ನೋಡ್ಕೊಡ್ರಿ. ಏನ್ರಿ ಇದು ಪೈಪ್ ಏನ್ 5 ಮೀಟರ್ 2 ಮೀಟರ್ಸ್ ಇದು ಹಾಕಿದ್ದು ಏನೋ ಸುನೀಲ್ ಪಾಟೀಲ. ಯಾಕೆ 2 ಮೀಟರ್ ಯಾಕೆ ಹಾಕಿದ್ರಪ್ಪ? ಐದನೇ ಮೀಟರ್ ತಗೋ.
ಸರ್, ಅದು ಒಂದ್ ಹಾಕಿಲ್ಲ ಸರ್, ಗೋಲಾಪ್ ಸರ್ ಹಾಕಿಲ್ಲ.
ಇಲ್ಲ ಸರ್, ಅವನು ಹೊಸಬ್ರು ಸರ್, ನಾವ್ ಇದನ್ನ ರೆಕ್ಟಿಫೈ ಮಾಡ್ತೀವಿ ಸರ್.
ಸಾಹೇಬ್ರ, ನೀವು ಅವ್ನು ಡಿಪೆಂಡ್ ಮಾಡ್ಕೊಡ್ರ, ನಾನು ತಪ್ಪು ಅನ್ನೋದಿಲ್ಲ. ಒಂದ್ ಸೆಕೆಂಡ್ ಸಾಹೇಬ್ರ. ಸಾಹೇಬ್ರ, ಈಗ ಏನ್ ನೀರು ಹೊಂಟೈತಲ್ಲ ಸಾಹೇಬ್ರ, ಇವ್ರಿಗೆ ಕಮಿಷನರ್ಗೆ, ಈ ಸುನಿಲ್ ಪಾಲ್ರಿಗೆ ನಿನ್ನೆ ಮಧ್ಯಾಹ್ನದಿಂದ ಹೇಳಕತ್ತೀನಿ ಸಾಹೇಬ್ರ, ಈ ನೀರು ಹೋಗ್ಲಾರ ಈ ಕಡೆ ನೀರು ಇಳಿಯಂಗಿಲ್ಲ, ನಿಮ್ಮ ಮನ್ಯಾನವ್ರಿಗೆ ಹೊರಗೆ ಬರಕ್ ಆಗುದಿಲ್ಲ. ನಂದು ಅಂಕೂರು ಪೆಟ್ರೋಲ್ ಡೀಸೆಲ್ ಎರಡು ನೀರಾಗ್ಯದ ಸರ್ ನಿನ್ನಿಂದ. ಇವತ್ತು ಬೆಳಿಗ್ಗೆ ಇವ್ರು ಯಾರೂ ಬರ್ಲಾರ್ದಕ್ಕೆ ನಾನು ನಶೀಕ್ನಾಗ 5 ಗಂಟೆಗೆ ಬಂದು ಇದನ್ನ ಡ್ರೈನ್ ಸ್ವಚ್ಛ ಮಾಡ್ಕೊಂಡು ಈ ನೀರು ಬಿಟ್ಟಿಲ್ಲ ಸರ್. ಇವ್ರು ಯಾರು ಒಬ್ರು ಅಟೆಂಡ್ ಮಾಡಿಲ್ಲ ಸಾಹೇಬ್ರ. ಇವ್ರು ರಾತ್ರಿ 9 ಗಂಟೆಗೆ ಏನಂದ್ರೆ ಸರ್, ಊಟ ಮಾಡ್ಕೊಂಡು 10 ಗಂಟೆಗೆ ಬರ್ತೀವಿ ಅಂದ್ರೆ ಸರ್, ನಾ 10 ಗಂಟೆಗೆ ಬಂದೀನಿ ಸರ್. ಟ್ರಾಫಿಕ್ ತೊಂದರೆ ಯಾಕೈತಂತ ಸರ್, ಟ್ರಾಫಿಕ್ CPR phone ಮಾಡಿ 4 ಮಂದಿಗೆ ಬಂದಿ ಮನುಷ್ಯರ್ ಕಳ್ಸಂದ್ರ ಆ ಪೊಲೀಸರು ಪಾಪ ಬೆಳಗಾನ ಕೂತ್ ಹೋದ್ರು ಸರ್. ಇವತ್ತಿನವರೆಗೂ ಇವ್ರು ಬಂದಿಲ್ಲ ಸರ್ ಯಾರು. ಈಗ ಬೆಳಗ್ಗೆ ಲಕ್ಕನವ್ರ ಸಾಹೇಬ್ರ ಎಲ್ಲಿ ಹೋದ್ರಿ? ಲಕ್ಕನವ್ರ ಸಾಹೇಬ್ರ, ಇವ್ರ ಸಾಹೇಬ್ರು ಬೆಳಗ್ಗೆ ಬಂದ್ರಿ. ಇವ್ರು ಬರೋಣ ನಾ ಫಸ್ಟ್ ಕ್ಲೀನ್ ಮಾಡ್ಕೊಂಡಿನಿ ಸರ್. ಫಸ್ಟ್ ಇವ್ರ ಬೇಜವಾಬ್ದಾರಿ ಭಯಂಕರ ಸಾಹೇಬ್ರ.
ಕಡೆ ರೋಡ್ ಹಾಕಿಲ್ಲ ಸರ್,
ಎಲ್ಲಿ ಸ್ಟ್ರಕ್ ಅದ ರೀ?
ಕಡೆ ರೋಡ್ ಹಾಕಿಲ್ಲ ಸರ್.
ಅಲ್ಲ, ನೀರು ಈಗ ಹೋಗಬೇಕಲ್ಲ.
ಏಯ್, ನೀವು ಈ ತರ ಮಾಡಿದ್ರೆ ರೆಕಮೆಂಡ್ ಫಾರ್ ಸಸ್ಪೆನ್ಷನ್.
ಇಲ್ಲ, ಈ fit for suspension sir.
This is warning, last warning. ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಏನೋ ಅಲ್ಲ, ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಮತ್ತೆ ಈಗೂ ಕರೆಕ್ಟ್ ಮಾಡ್ಲಿಲ್ಲ ಅಂದ್ರೆ I suspend you. This your correct ಮಾಡಿದ್ರೆ will suspend you. ಏ ಚಿಕ್ಕಲ್ಕಿ, ಇದೇನ್ ನಮ್ದಲ್ಲ ಬಿಡೋ ಬಿಡಿ. ಸುಮ್ಮನೆ ಶೋಪೀಸ್ ಮಾಡ್ರಿ ಏನ?
Sir, ಡ್ರೈನೇ ಇರ್ಲಿಲ್ಲ ಇವ್ರು ಒರಿಜಿನಲ್ ಡಿಸೈನ್ ಸರ್.
ಹಾ,
ಅಲ್ಲಿ ಸ್ಟ್ರೈಕ್ ಮಾಡೋಣ ಇದನ್ನ ಡಿಸೈನ್ ಕೊಟ್ಟಾರ ಸರ್. ಒರಿಜಿನಲ್ ಇವರು ದೊಡ್ಡ ರೋಡ್ ಮಾಡ್ಯಾರ ಸರ್, ಇಲ್ಲಿಂದ ಹಿಡಿದು ವಿಶ್ವೇಶ್ವರ ಕಾಲನಿ ತಗ ಸರ್. ಒಟ್ಟ ಎಲ್ಲಿ ಡ್ರೈನೇ ಇಲ್ಲ ಸರ್. ಈ ರೋಡ್ನಿಂದ ಆ ಕಡೆ ನೀರೇ ಹೋಗುದಿಲ್ಲ ಸರ್. ಈ ನಮ್ಮ ಪಂಪ್ ಇಂದ ಹಿಡ್ಕೊಂಡು ಬಜರಂಗ ಮಾರ್ಗ ಗೇಟ್ ತಕ
ಎಲ್ಲಾ ಕಡೆ ನೋಡಪ್ಪ, ಅಲ್ಲಿನೂ ಅದೇ ಸೇಮ್ ಥಿಂಗ್. ಸೋಲಾಪುರ ರೋಡ್ ಅದನ್ನು ಆ ಟ್ರ್ಯಾಕ್ಟರ್ ಇದಕ್ಕ ಬರೀ ರೋಡ್ ಮಾಡಿದ್ರೆ ಆಯ್ತು, ನಾವು ಡ್ರೈನ್ ಇರ್ಲಿಕ್ಕೆ ಹೆಂಗು?
ಕರೆಕ್ಟ್ ಬಿಡಿ ಸರ್, ಧಾರವಾಡ ಕರೆಕ್ಟ್, ನಾ ಅಟೆಂಡ್ ಮಾಡ್ತೀನಿ.
ಸರ್, ಇವತ್ತು ನಿಮ್ಮ ಬಿಜಾಪುರದಾಗ ಎಷ್ಟು ಸಮಸ್ಯೆ ಆಗ್ಯಾವಲ್ಲ PWD ರೋಡಿಂದ.
ಆಮೇಲೆ ಸರ್ ಈಗ PWD ರೋಡಿಂದ ಎಲ್ಲ
ಹೌದು sir, station road PWD sir, Solapur road PWD sir, ಇದು ನಮ್ದು PWD sir. PWD road ಎಲ್ಲದ ಒಂದು ಪ್ರಾಬ್ಲಮ್ ಅದ ಸರ್ ಅವರು.
ಏಯ್, ನೀವು ಎಲ್ಲಾ ಕಡೆ PWD ನಿಮ್ದು ರೋಡ್ಸ್ ಏನಿದಾವಲ್ಲ ಎಲ್ಲ ಇನ್ಸ್ಪೆಕ್ಟ್ ಮಾಡಿ, ಎಲ್ಲೆಲ್ಲಿ ಡ್ರೈನ್ಸ್ ಇಲ್ಲ, ಎಲ್ಲೆಲ್ಲಿ ರಾಜಕಾಲುವೆಗಳು ಅದಾವು, ಡ್ರೈನ್ಸ್ ಅದಾವು, ಎಲ್ಲಾನು ಇದು ಮಾಡ್ಕೊಡ್ರಿ ಮಾಡಿ ಇಮಿಡಿಯೇಟ್ಲಿ. ಅದರ you also be suspended. ಆಮೇಲೆ ಪಗಾರ ಸಿಕ್ಕಲ್ಲ ನಿಮ್ಗೆ.
ಮಾಡ್ತೇವೆ. ಇಲ್ಲ, will do.
ಇನ್ನು 4 ತಿಂಗಳ ರಿಟೈರ್ ಆಗ್ತೀರಿ, 2 ತಿಂಗಳಾಗ ಪೆನ್ಷನ್ ಸಿಗಂಗಿಲ್ಲ ನಿಮ್ಗೆ.
ಸರಿ, ಮಾಡ್ತೀನಿ ಮಾಡ್ತೀನಿ.
ಮತ್ತೆ ಅದನ್ನ this your all to be attended. Funds ಅಂತೂ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇಲ್ಲ ಸಮಯ ಬರ್ತದಲ್ಲ ಮಾಡ್ತಾರೆ.
ಏನ್ರಿ ನೀವು ಇನ್ಸ್ಪೆಕ್ಟರ್ಸ್ ಏನ್ರಿ? ಈಗ ರಮೇಶ್ ಅಟೆಂಡ್ ಮಾಡ್ತೇನೆ. I am responsible for everything. ಇವತ್ತು ಏನಾಗಿದಲ್ಲ, ನಾ ಐಡೆಂಟಿಫೈ ಮಾಡಿದ್ದೀನಿ. ಮಾಡಿ ಇದಲ್ಲದೆ ಒಂದು ಕಾಂಪ್ರಹೆನ್ಸಿವ್ ಒಂದು ಯಾರೋ ಪ್ರೊಫೆಷನಲ್ ಟೀಮ್ ಕರೆದು ನಮ್ಮವ್ರನ್ನ ಕೂಡ್ಸೋಣ. ಯಾಕಂದ್ರೆ ಅವರು ಬಂದವ್ರಿಗೂ ಕೂಡ ಪೂರ್ತಿ ಗೊತ್ತಿರಂಗಿಲ್ಲ. ಅವ್ರು ಯಾರೋ ತಂದು ಒಂದು ಈ ಎಕ್ಸ್ಪರ್ಟ್ಸ್ ಇದಾರೆ ಇದ್ರಾಗೆಲ್ಲ, ಈ ಮುಂಬೈದಾಗ ಆದಾಗ, ಬ್ಯಾಂಗ್ಳೂರ್ನಾಗ, ಬೇರೆ ಕಡೆ ಆದಾಗ ಅದಾವ್ರಲ್ಲ ಎಕ್ಸ್ಪರ್ಟ್ಸ್ನ ಏಜೆನ್ಸಿ ತಂದು will have ನಮ್ಮ ಟೀಮ್ನು ಕೂರಿಸಿ, ಅವ್ರು ಕೂಡ ಪ್ಲಾನ್ ಮಾಡಿಸಿ, ಒಂದ್ಸಲ ಎಲ್ಲ ಕಡೆನೂ ಹೋಗಿ ಇನ್ಸ್ಪೆಕ್ಟ್ ಮಾಡಿ ಇದು ಮಾಡಿಸುವಂಥದ್ದು.
ತೆಗೀರಿ, ಹೊಟ್ಟೆ ಎಷ್ಟು ಅಳಗಾಡತ್ತದ.
ಫುಲ್ ಸಿಟಿಗೆ ಮಾಡ್ತೀವಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.